ಅದರಲ್ಲಿ ಕೂಡ ಈಗ ನಮ್ಮ ಲೋಕಸಭೆ ಚುನಾವಣೆ ಕೇಂದ್ರ ಸರ್ಕಾರ, ಕೇಂದ್ರ ಮುಖಂಡರು, ರಾಜ್ಯ ಮುಖಂಡರು, ಜಿಲ್ಲೆ ಮುಖಂಡರು ನನ್ನನ್ನು ಎರಡನೇ ಬಾರಿಗೆ ಅಭ್ಯರ್ಥಿಯಾಗಿ ಈ ಒಂದು ಚಿಕ್ಕೋಡಿ ಲೋಕಸಭೆಯಿಂದ ಘೋಷಣೆ ಮಾಡಿ ಸ್ಪರ್ಧೆ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಿಂದಿನ ಸಲ ಕೂಡ ತಾವು ಒಂದು ಅತ್ಯಧಿಕ ಮತದಿಂದ ಒಂದು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತದಿಂದ ನೀವು ಆರಿಸಿಕೊಟ್ಟಿದ್ರಿ. ಅಂದ್ರೆ ಎಷ್ಟು ಚಂದ ನೋಡ್ರಿ, ಹನ್ನೊಂದು ಎಂಬತ್ತೆಂಟು ಎಪ್ಪತ್ತೇಳು ಸರ್ವ ನೆನಪು ಉಳಿತದ. ಆದ್ರೆ ಈ ಸಲ ಕೂಡ ಇವತ್ತು ಪ್ರತಿ ಊರಲ್ಲಿ ಪ್ರತಿಯೊಂದು ತಮ್ಮ ಉತ್ಸಾಹ ನೋಡಿದ್ರೆ ಬಹುತೇಕ ಹಿಂದಿನ ಲೀಡ್ಗಿಂತ ಡಬಲ್ ಆಗ್ತದ ಅಂತ ಅನಿಸ್ತದ ಬೇರೆ. ಆದ್ರೆ ಒಂದು ವಿನಂತಿ, ತಾವು ಎಲ್ಲರೂ ಕುಂತಲ್ಲಿ ನಿಂತಲ್ಲಿ ಮೋದಿಯವರ ಮಾಡಿದಂಥ ಕಾರ್ಯಕ್ರಮಗಳು, ನಮ್ಮ ಜೊಲ್ಲೆ ಗ್ರೂಪ್ದಿಂದ ಅಥವಾ ನಾನು ಐದು ವರ್ಷದಲ್ಲಿ ಮಾಡಿದಂಥ ಕಾರ್ಯಕ್ರಮಗಳು, ಇವು ಎಲ್ಲ ಒಂದು ಸೇರಿ ಭಾರತೀಯ ಜನತಾ ಪಕ್ಷಿ ಪಕ್ಷ ನಮ್ಮ ಕೇಂದ್ರದಲ್ಲಿ ಸರ್ಕಾರ ಅಧಿಕಾರದಲ್ಲಿ ಬರಬೇಕು. ಅದರಲ್ಲಿ ಕೂಡ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಗಬೇಕು ಅಂತ ಆಸೆ ಪಟ್ಟಿದ್ದೀರಿ, ತಾವು ಬಯಸಿದ್ದೀರಿ ಕೂಡ. ಆದ್ರೆ ಮನೆಯಲ್ಲಿ ಕೂತು ಚರ್ಚೆ ಮಾಡಿದ್ರೆ ಆಗುವುದಿಲ್ಲ. ನಮ್ಗೆ ಒಂದೇ ಒಂದು ವಿನಂತಿ ಅಂದ್ರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ವೋಟ್ ಮಾಡೋದನ್ನು ತಾವು ಮಾಡ್ಬೇಕಾಗ್ತದೆ. ಎಲ್ಲಾರು ಬಿಸಿಲು ಭಾಳ ಐತಿಪ್ಪ, ಮಳೆ ಬೀಳ್ತೈತಿ ಅಥವಾ ಕ್ಯೂ ಸಾಲ್ ಭಾಳ ಐತಿ ಅಂತ ತಿಳ್ಕೊಂಡು ಅಲ್ಲೇ ಮನ್ಯಾಗ ಕೂತ್ ಸುಟ್ಟಿ ತಗೊಂಡ್ರೆ ಆಗುದಿಲ್ಲ. ಇದು ಐದು ವರ್ಷದಲ್ಲಿ ಒಂದೇ ಸಲ ತಮಗೆ ಅವಕಾಶ ಬರ್ತದ. ಬರೇ ಏನ ಹದಿನೈದು, ಹದಿಮೂರು, ಹದಿನಾಲ್ಕು ದಿವಸ ಉಳ್ದದ. ಹದಿನಾಲ್ಕು ದಿವಸ ರಾತ್ರಿ ಆಗಲಿ ಅನ್ನೋದೇನೆ ತಾವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ನನ್ನನ್ನು ಮತ್ತೊಮ್ಮೆ ಆರಿಸಿಕೊಟ್ಟಾದ್ರೆ ಮುಂದಿನ ಐದು ವರ್ಷ ನಿಮ್ಮ ಸಲುವಾಗಿ ರಾತ್ರಿ ಆಗಲು ಕೂಡ ನಾನು ದುಡಿಯೋಕೆ ಸಿದ್ಧಿದೆ. ಈಗಾಗಲೇ ಸುಮಾರು ನರೇಂದ್ರ ಮೋದಿಜಿಯವರು ಮಾಡಿದಂಥ ಕೆಲಸಗಳು ಏನ್ ನಾವು ಹೇಳೋದು ಕಾರ್ಯ ಇಲ್ಲ. ಯಾಕಂದ್ರೆ ತಮಗೆ ಎಲ್ಲರಿಗೂ ಕೂಡ ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಅಥವಾ ಇವತ್ತು ವಿಡಿಯೋ ಇದರಲ್ಲಿ ಇರ್ಬೋದು, ಎಲ್ಲರೂ ಕೂಡ ತಾವು ನೋಡಿದ್ದೀರಿ ಈಗಾಗಲೇ. ಡಿಜಿಟಲ್ ಇಂಡಿಯಾ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಮೇಡ್ ಇನ್ ಇಂಡಿಯಾ ಇರ್ಬೋದು, ಈ ಪ್ರಕಾರವಾಗಿ ಹತ್ತು ಹಲವಾರು ಕೆಲಸ ಕಾರ್ಯಗಳನ್ನ ಡಿಜಿಟಲ್ ಇಂಡಿಯಾ ಮುಖಾಂತರ ಇವತ್ತು ಜನಧನ್ ಅಕೌಂಟ್ ಎಲ್ಲರಿಗೆ ತೆಗಿಸಿ ಯಾರ್ದ ಒಂದು ಅಕೌಂಟಿಗೆ ಇವತ್ತು ಸಬ್ಸಿಡಿ ಆಗಲಿ ಅಥವಾ ಯಾವುದೋ ಅನುದಾನ ಸರ್ಕಾರ ಬರ್ಬೇಕಾದ್ರೆ ಯಾವುದೋ ಒಂದು ಮಧ್ಯಸ್ಥಿಕೆಯಿಂದ ನೇರವಾಗಿ ತಮ್ಮ ಅಕೌಂಟಿಗೆ ಡೆಲ್ಲಿದಿಂದ ನೂರು ರೂಪಾಯಿ ಬಿಟ್ಟು ಇಲ್ಲಿ ನೂರು ರೂಪಾಯಿ ಬಂದು ಮುಟ್ಟುವಂಥದ್ದು. ಉದಾಹರಣೆವಾಗಿ ಕಿಸಾನ್ ಸನ್ಮಾನ್ ಯೋಜನೆ ನೋಡಿರ್ಬೋದು, ಪ್ರತಿ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತದ, ಬಂದು ನಮ್ಮ ರೈತರ ಅಕೌಂಟಿಗೆ ಜಮಾ ಆಗ್ತದ.
ಅದರಲ್ಲಿ ಕೂಡ ವಿಶೇಷವಾಗಿ ಯಾವುದೋ ರಾಜ್ಯದಲ್ಲಿ ಯಾವುದೋ ಜಿಲ್ಲೆಯ ಒಂದು ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಪ್ರಧಾನಮಂತ್ರಿಯವರು ಮೋದಿಜಿಯವರು ಒಂದು ಬಟನ್ ಒತ್ತು ಒತ್ತು ತಡ ಇದ್ದ ಬರೇ ಒಂದು ಹದಿನೈದು ಸೆಕೆಂಡ್ದಲ್ಲಿ ಎಲ್ಲರ ಖಾತೆಗೆ ಜಮಾ ಆಗ್ತಾವ. ಯಾರು ಏನು ಅರ್ಜಿ ಕೊಡಕ್ ಹೋಗಿದ್ದೀರೇನ, ಯಾರು ಕೇಳಕ್ ಹೋಗಿದ್ದೀರೇನ? ಅಂದ್ರೆ ಇದು ವಿಶೇಷತೆ ಯಾಕೆ ಹೇಳಕ್ತೇನಂದ್ರ, ಯಾರ್ದ ನಿಮಗೆ ಎಂ ಪಿ ಅವ್ರ ಲೆಟರ್ ಇಲ್ಲ ಅಥವಾ ಮಿನಿಸ್ಟರ್ ಲೆಟರ್ ಇಲ್ಲ ಅಥವಾ ಎಲ್ಲೇ ವಸೂಲಿ ಹಚ್ಚಬೇಕಾದಿಲ್ಲ. ನೇರವಾಗಿ ಯಾವುದೋ ಒಂದು ತ್ರಾಸ ಇಲ್ಲದ ಯಾವುದೋ ಅನುದಾನ ಕೂಡ ನೇರವಾಗಿ ಮುಟ್ಟುವಂತ ಯಾರಾದ್ರೂ ಮಾಡಿ ನಮ್ಮ ನರೇಂದ್ರ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರವರು. ನಾನು ಕೂಡ ಈ ಭಾಗದಲ್ಲಿ ಸುಮಾರು ಐದು ವರ್ಷದಲ್ಲಿ ಮೊದಲನೇ ವರ್ಷ ಫ್ಲಡ್ ಇತ್ತು, ಎರಡನೇ ವರ್ಷ ಕೋವಿಡ್ ಇತ್ತು. ಕೋವಿಡ್ ಫ್ಲಡ್ ಇತ್ತು ಅಂತ ತಿಳ್ಕೊಂಡು ನಾನು ಮನೆಯಲ್ಲಿ ಕೂಡಲಿಲ್ಲ. ಬರೀ ಎರಡು ವರ್ಷ ಟೈಮ್ ಸಿಕ್ಕರು ಕೂಡ ಫ್ಲಡ್ದಲ್ಲಿ ಕೂಡ ಎಲ್ಲೆಲ್ಲಿ ಫ್ಲಡ್ ಬಂದ ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಫುಡ್ ಕಿಟ್ ಕೊಡೋದಾಗಲಿ ಅವ್ರಿಗೆ ಏನೇನು ಅನುಕೂಲ ಮಾಡಬೇಕಾದ ಎಲ್ಲವನ್ನು ಅನುಕೂಲ ಕೂಡ ಮಾಡಿಕೊಡ್ತೀವಿ. ಅದೇ ಪ್ರಕಾರ ಕೋವಿಡ್ದಲ್ಲಿ ಕೂಡ ಸುಮಾರು ಎಂಟು ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡಿ ನಮ್ಮ ಸಂಸ್ಥೆ ವತಿಯಿಂದ ಅಥವಾ ಸರ್ಕಾರದ ಒಂದು ಒಡಂಬಡಿಕೆಯನ್ನು ಹುಡ್ಕೊಂಡು ಎಲ್ಲರಿಗೂ ಕೂಡ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡುವಂತ ಸವಲತ್ತು ಕೂಡ ಮಾಡಿದ್ದೆ. ಯಾಕಂದ್ರೆ ಅವಾಗ ಎಲ್ಲೂ ಬೆಡ್ ಸಿಗ್ತಿದ್ದಿಲ್ಲ, ಈ ಪ್ರಕಾರವಾಗಿ ನೀವು ನೋಡಿರ್ಬೋದು. ಆದ್ರೆ ಫ್ರೀಯಾಗಿ ನಾವು ಅದನ್ನು ವಿತ್ ಫುಡ್ ಮತ್ತು ವಿತ್ ರೆಮ್ಡಿಸಿವಿರ್ ಇಂಜೆಕ್ಷನ್ ಸಕಟ್ ಎಲ್ಲವನ್ನು ಮಾಡಿ ಕೂಡ ಕೊಡಿಸಿದೆವು. ಅದೇ ಪ್ರಕಾರ ಇವತ್ತು ಪ್ರತಿಯೊಂದು ಊರಿಗೆ ಕೂಡ ಮುಜರಾಯಿ ಖಾತೆ ಇರ್ಬೋದು ಅಥವಾ ನಮ್ಮ ಎಂ ಪಿ ಫಂಡ್ ಇರ್ಬೋದು, ಸುಮಾರು ಪ್ರತಿ ಊರಿಗೆ ಐದು ಲಕ್ಷ ಅನುದಾನವನ್ನು ಕೊಡುವಷ್ಟು ಒಂದು ಪ್ರಯತ್ನವನ್ನು ಮಾಡಿದೆ. ಅದೇ ಪ್ರಕಾರ ಬರೀ ಎರಡು ರೋಡ್ ಬರ್ತಾವೆ ನಮ್ಮಲ್ಲಿ ಹೈವೇಗಳು, ಒಂದು ಬಿಜಾಪುರ ಬಾರ್ಡರ್ದಿಂದ ಗೋಟ್ರದವರೆಗೆ ಮತ್ತೊಂದು ಬೆಳಗಾಂ ಬಾರ್ಡರ್ದಿಂದ ಹಿಡಿದು ಕಾಗಲ್ವರೆಗೆ. ಇದು ಕೂಡ ನಾಲ್ಕು ಪದರಿಂದ ಆರು ಆರು ಸಿಕ್ಸ್ ಲೈನ್ ಚಾಲು ಅದ. ಮುರು ಬಿಜಾಪುರದಿಂದ ಮುರುದುಂಡಿವರೆಗೆ ಈಗಾಗಲೇ ಕೆಲಸ ಪ್ರಾರಂಭ ಆಗ್ಯದ. ಮುರುಗುಂಡಿಯಿಂದ ಚಿಕ್ಕೋಡಿವರೆಗೆ ಟೆಂಡರ್ ಆಗಿ ಫೈನಲ್ ಆರ್ಡರ್ ಆರ್ಡರ್ ಆಗಿ ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಮತ್ತು ಚಿಕ್ಕೋಡಿಯಿಂದ ಗೋಟೂರ ಮತ್ತು ಬೈಪಾಸ್ ಕೂಡ ಸ್ಯಾಂಕ್ಷನ್ ಆಗಿ ಈಗಾಗಲೇ ನಮ್ಮ ಟೆಂಡರ್ ಕೆಲಸ ಪ್ರಾರಂಭ ಆಗುವ ಹಂತದಲ್ಲಿ. ಈ ಪ್ರಕಾರವಾಗಿ ನಮ್ಮ ಬರ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಒಂದೆಲ್ಲ ರೈಲ್ವೆ ಸ್ಟೇಷನ್ಗಳ ಮೇಲ್ದರ್ಜೆಗೇರಿಸದ, ಬ್ರಾಡ್ಗೇಜ್ ಆಗ್ಯದ, ಮತ್ತೆ ಎಲ್ಲ ಕಡೆ ಕೆಲಸ ಕಾರ್ಯಗಳು ಚಲೋ. ಯಾಕಂದ್ರ ಯಾಕಂದ್ರೆ ಹೇಳ ಬಯಸ್ತೇನೆ ಅಂದ್ರೆ ತಾವು ಎಂ ಪಿ ಅಂದ್ರೆ ಬಹಳಷ್ಟು ಒಂದು ಕೆಲಸಗಳು ಬಯಸ್ತೇವೆ. ಯಾಕಂದ್ರೆ ನಮ್ಮ ಹಂತದಲ್ಲಿ ಕೆಲವು ಮಟ್ಟ ಇರ್ತಾವೆ, ಕೆಲವೊಂದು ರಾಜ್ಯ ಸರ್ಕಾರದ ಮಟ್ಟದಲ್ಲಿ. ಇವತ್ತು ಕೇಂದ್ರ ಸರ್ಕಾರದ ಗ್ರಾಂಟ್ ಯಾವಾಗಿದ್ರು ಕೂಡ ಇಂಡೈರೆಕ್ಟ್ ಆಗಿ ಬರ್ತದ, ರಾಜ್ಯ ಸರ್ಕಾರ ಬಂದು ರಾಜ್ಯ ಸರ್ಕಾರದಿಂದ ಇಲ್ಲಿ ಬರ್ತದ. ಇವತ್ತು ಉಜ್ವಲ್ ಗ್ಯಾಸ್ ಯೋಜನೆ ನೋಡಿರ್ಬೋದು ನೀವು. ಇವತ್ತು ಸುಮಾರು ಪ್ರತಿ ಬಸ್ ಎದುರು ಐವತ್ತು ಸಾವಿರ ಮೇಲ್ಪಟ್ಟು ಫ್ರೀ ಆಗಿ ಬಂದಿದ್ದಾವೆ. ನಮ್ಮ ರೊಕ್ಕ ಕೊಟ್ಟರೆ ಸಿಗ್ತಿದ್ದಿಲ್ಲ, ಅದು ಫ್ರೀ ಆಗಿ ಬಂದು. ಅದೇ ಪ್ರಕಾರ ನಮ್ಮ ಹರ್ ಘರ್ ಜಲ್ ನಲ್ ಸೆ ಜಲ್ ಅಂತ ಒಂದು ಒಂದು ಸ್ಲೋಗನ್ ಮಾಡಿ ಜಲ್ ಮಂತ್ರಾಲಯ ಹೊಸದಾಗಿ ಮಾಡಿ ಪ್ರತಿ ಗ್ರಾಮದಲ್ಲಿ ಕೂಡ ಮನೆ ಕೂಡ ಚಾವಿ ಕನೆಕ್ಷನ್ ಇರಬೇಕು, ಯಾರೂ ಹೊರಗೆ ನೀರು ತುಂಬಿಕೊಳ್ಳಕ್ ಹೋಗಬಾರ್ದು ಅಂತ ತಿಳ್ಕೊಂಡು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರತಿ ಒಂದು ಮತ್ಸ್ಯೇತ್ರಕ್ಕೆ ನೂರ ಐವತ್ತರಿಂದ ಎರಡ್ನೂರು ಕೋಟಿ ಸ್ಯಾಂಕ್ಷನ್ ಮಾಡಿ ಎಲ್ಲಿ ಪೈಪ್ಲೈನ್ ಇಲ್ಲ ಪೈಪ್ಲೈನ್, ಎಲ್ಲಿ ಓವರ್ಹೆಡ್ ಟ್ಯಾಂಕ್ ಇಲ್ಲ ಓವರ್ಹೆಡ್ ಟ್ಯಾಂಕ, ಎಲ್ಲಿ ಬೋರ್ವೆಲ್ ಬೇಕಾದ್ರೆ ಬೋರ್ವೆಲ್ ಇಂಥವ್ರು ಮಾಡಿ ಅದರಲ್ಲಿ ಸುಮಾರು ನೂರ ಐವತ್ತರಿಂದ ಎರಡ್ನೂರು ಕೋಟಿ ಪ್ರತಿ ಮತ್ಸ್ಯೇತ್ರ ಕೂಡ ಸ್ಯಾಂಕ್ಷನ್ ಮಾಡಿದೆ. ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಭಾಗ ಕೇಂದ್ರ ಸರ್ಕಾರ.
ಈ ಪ್ರಕಾರವಾಗಿ ಕೇಂದ್ರ ಸರ್ಕಾರದ ಬೇರೆ ಬೇರೆ ಕಡೆ ಅನುದಾನ ಬರ್ತದೆ. ಇದರಲ್ಲಿ ಈಗಾಗಲೇ ನಾವು ಕಾಯ್ದೆ ಕಾನೂನು ಇರ್ಬೋದು ಅಥವಾ ಬಿಲ್ಸ್ ಇರ್ಬೋದು ಪಾಸ್ ಮಾಡಿದ್ದು ನೀವು ಈಗಾಗಲೇ ನೋಡಿರ್ಬೇಕು. ವಿಶೇಷವಾಗಿ ತ್ರೀ ಸೆವೆಂಟಿ ಕಲಂ ಇರ್ಬೋದು ಅಥವಾ ನಮ್ಮ ಆ, ಬಹಳಷ್ಟು ಈ ಕಾಯ್ದೆಗಳು ಅಂದ್ರೆ ಯಾವ ತೊಡಗಿದ್ದು ಏನಂದ್ರೆ ಕಾಯ್ದೆಗಳು ಅಂದ್ರೆ ಉತ್ತರದಿಂದ ದಕ್ಷಿಣ ಮಾಡಿದ್ರು, ದಕ್ಷಿಣದ ಉತ್ತರ ಮಾಡಿದ ಅಂತಲ್ಲ. ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಮೊದಲಿನ ಮೊದಲಿನ ಪರಿಸ್ಥಿತಿ ಬೇರೆ ಇತ್ತು, ಈಗಿನ ಪರಿಸ್ಥಿತಿ ಬೇರೆ ಅದ. ಅಂದ್ರೆ ಮೊದಲಿನ ಪರಿಸ್ಥಿತಿಯಲ್ಲಿ ಕಾಯ್ದೆಗಳು ಈಗಿನ ಪರಿಸ್ಥಿತಿಯಲ್ಲಿ ಯಾವ ಪ್ರಕಾರ ಬೇಕು ಆ ತರ ಅನುಕೂಲ ಆಗುವಂಗೆ ಎಲ್ಲರಿಗೆ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಎಲ್ಲೂ ಏನೂ ತ್ರಾಸ ಆಗಬಾರ್ದು. ಈ ಪ್ರಕಾರವಾಗಿ ಮಾಡೋದಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈಗಾಗಲೇ ಭಾರತ ದೇಶ ಎಷ್ಟು ಮುಂದುವರೆದದ ಅಂದ್ರೆ ಇವತ್ತು ನಮ್ಮ ನೌಕರಿ ಎಷ್ಟು ಕೊಟ್ಟಿದ್ರೆ ಕೊಟ್ಟಿಲ್ಲ ಅಂತ ಹೇಳ್ತಿರ್ತಾರೆ ಇನ್ನು ಆಶ್ವಾಸನೆ. ಆದ್ರೆ ಈಗ ನೌಕರಿ ಎಷ್ಟು ಕೊಡ್ತೀವಿ ಅಂದ್ರೆ ಅದಕ್ಕಿಂತ ಹೆಚ್ಚಾಗಿದೆ. ಯಾಕಂದ್ರೆ ಅದು ಕೂಡ ಇಂಡೈರೆಕ್ಟ್ ಅಂತ ಅನ್ಬೋದು ನಾವು. ಯಾಕಂದ್ರೆ ನಮ್ಮಲ್ಲಿ ಎಷ್ಟೋ ಜನ ಇವತ್ತು ಇಂಜಿನಿಯರಿಂಗ್ ಡಾಕ್ಟರ್ ಆಗ್ತಾರೆ. ಇವತ್ತು ಸಿ ಇ ಟಿ ಅಥವಾ ನಮ್ಮ ಇವತ್ತು ಏನೋ ಒಂದು ಎಕ್ಸಾಮಿನೇಷನ್ ಇಲ್ಲೇ ನಮಗೆ ಎಂಟ್ರೆನ್ಸ್ ಸಿಗೋದ್ರಿಂದ ಬೇರೆ ಬೇರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಬಹಳಷ್ಟು ಕೆಳಮಟ್ಟದ ಜನರಂದ್ರೆ ಗರೀಬರು ಕೂಡ ಇವತ್ತು ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ ಸಿಗ್ತದ. ಅವ್ರೇನೋ ಫ್ರೀ ಕಲ್ತು ಬರ್ಬೋದು, ಆದ್ರೆ ಹೊರಗೆ ಬಂದಂತ ದವಾಖಾನೆ ಹಾಕ್ಬೇಕಾದ್ರೆ, ಇಂಜಿನಿಯರ್ ಒಂದು ಇಂಡಸ್ಟ್ರಿ ಹಾಕ್ಬೇಕಾದ್ರೆ ಅವ್ರಿಗೆ ಯಾರೂ ದುಡ್ಡು ಕೊಡ್ತಿರ್ಲಿಲ್ಲ. ಆದ್ರ ಮೋದಿ ಅವರು ಹೇಳೋದು ಒಂದೇ ಮಾತಂದ್ರ, ಇವತ್ತು ನಾವು ಎಲ್ಲಾ ಜನ ಯುವಕರು ಬೇರೆ ಕಡೆ ನೌಕರಿ ಕೇಳೋದು ಕುಂಟ್ರ ಕೇಳೋದಕ್ಕಿಂತ ನಾವು ನೌಕರಿ ಕೊಡುವಂತವ್ರು ಆಗ್ಬೇಕು ಅಂತ ಹತ್ತಾರು ಜನರಿಗೆ ಅಲ್ಲೇ ಭಾಗದಲ್ಲಿ. ಆ ಪ್ರಕಾರ ಏನ್ ಮಾಡಿದ ಮುದ್ರಾ ಯೋಜನೆ ಮುಖಾಂತರ ಒಂದು ಕೋಟಿಯಿಂದ ಹತ್ತು ಕೋಟಿವರೆಗೆ ಸಾಲವನ್ನು ಯಾವುದೇ ಗ್ಯಾರಂಟಿಯಿಂದ ಸಾಲ ಕೊಡಬೇಕು ಮತ್ತು ಅವ್ರು ಕಮ್ಮಿ ಬಡ್ಡಿಯಲ್ಲಿ ಕೊಡಬೇಕು. ಈ ಪ್ರಕಾರವಾಗಿ ಒಂದು ಯೋಜನೆಗಳನ್ನು ಪ್ರಸ್ತಾಪಿತ ಮಾಡಿದಾಗ ಯಾವುದೇ ಇಂಜಿನಿಯರ್ ಪಾಸ್ ಆದ್ರೂ ಕೂಡ, ಡಾಕ್ಟರ್ ಪಾಸ್ ಆದ್ರೂ ಕೂಡ ಅವ್ರ ಸ್ವಂತ ಕಾಲ ಮ್ಯಾಗ ನಿಂತು ನಾಲ್ಕಾರು ಜನರಿಗೆ ಉದ್ಯೋಗ ಕೊಡುವಂಗ ಆಗ್ಬೋದು. ಈ ಪ್ರಕಾರವಾಗಿ ಬಹಳಷ್ಟು ಸಾಕಷ್ಟು ಕಡೆ ಉದ್ಯೋಗ ಅವಕಾಶವನ್ನು ಎಲ್ಲರಿಗೂ ದೊರೆತದ. ಅದೇ ಪ್ರಕಾರ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಇರ್ಬೋದು, ವಿಶ್ವಕರ್ಮ ಯೋಜನಾ ಅಂತ ಪ್ರಾರಂಭ ಮಾಡಿದಾರೆ. ಏನ್ ನಾವು ಭಾರ ಬರುತ್ತಿದ್ದವ್ರಿಗೆ ಅಂತೇವು, ಅದು ಒಂದು ಲಕ್ಷವರೆಗೆ ಸಾಲ ಕೊಟ್ಟವರು ಕಂಬಾರ, ಕುಂಬಾರ, ಬಡಿಗಾರ ಇಂಥವು ಸಣ್ಣ ಉದ್ಯೋಗಗಳನ್ನ ಮಾಡಬಹುದು, ಕುಟೀರ ಉದ್ಯೋಗಗಳನ್ನ ಪ್ರಾರಂಭ ಮಾಡ್ಬೋದು. ಫುಡ್ ಪ್ರೊಸೆಸಿಂಗ್ ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಟ್ಟರು. ಇವತ್ತು ಶೇರ್ ಮಟ್ಟದಲ್ಲಿ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಹತ್ತು ಸಾವಿರ ಕೊಡುವಂತ ಯೋಜನೆ, ಯಾವುದೋ ಒಂದು ಗ್ಯಾರಂಟಿ ಇಲ್ಲ, ಬ್ಯಾಂಕ್ನಾಗ ಹೋದ್ರೆ ಅವ್ರು ಕೊಡ್ಲೇಬೇಕಾಗ್ತದೆ. ಮತ್ತು ನಂತರ ಮೂವತ್ತು ಸಾವಿರ ಅಂದ್ರೆ ಒಂದು ಕಟ್ಟ ಕಡೆಯ ಜನರಿಗೆ ಕೂಡ ಏನ್ ಅನುಕೂಲ ಬೇಕಾದ ಎಲ್ಲವನ್ನು ಅನುಕೂಲವನ್ನು ಮಾಡಿಕೊಡು. ಶೌಚಾಲಯ ಕೂಡ ನೂರಕ್ಕೆ ನೂರಟ್ಟು ಎಲ್ಲ ಊರಲ್ಲಿ ಕೂಡ ಕಟ್ಸಿಕೊಡುವಂಥದ್ದು. ಈ ಪ್ರಕಾರವಾಗಿ ಮಾಡೋದ್ರಿಂದ ತಾವು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಯಾದ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟು ಮೋದಿಯವರ ಕೈ ಬಲಪಡಿಸುವುದಕ್ಕಾಗಿ ಈ ಒಂದು ಚಿಕ್ಕೋಡಿ ಲೋಕಸಭೆ ಹೆಚ್ಚಿನ ಒಂದು ಮತದಾನ ಮಾಡಿ ಆರಿಸಿಕೊಡ್ರಿ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನಿತ್ತು? ಭಾರತದ ತಿರಂಗ ಇತ್ತು. ಎಲ್ಲ ಹುಡುಗರ ಕೈಯಲ್ಲಿ ಭಾರತದ ಧ್ವಜ ಇತ್ತು. ಎಲ್ಲ ಮಕ್ಕಳ ಬಾಯಲ್ಲಿ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಿತ್ತು. ಎಷ್ಟು ರೋಮಾಂಚನ ಆಗ್ತದಂತಂದ್ರ ಆ ಸನ್ನಿವೇಶ ಹೆಂಗಿರ್ಬೇಕು ಅಂತ ಹೇಳಿ ನೀವೆಲ್ಲರೂ ಸ್ವಲ್ಪ ಯೋಚನೆ ಮಾಡ್ಬೇಕು. ಅಲ್ಲಿ ಏರ್ಪೋರ್ಟ್ ಮೇಲೆ ಬಂದ್ಮೇಲೆ ಬರೇ ಭಾರತದ ಮಕ್ಕಳು ಇರ್ಲಿಲ್ಲ, ಅದರಲ್ಲಿ ಬೇರೆ ಬೇರೆ ದೇಶದ ಮಕ್ಕಳು ಕೂಡ ಇದ್ರು, ಪಾಕಿಸ್ತಾನದ ಮಕ್ಕಳು ಕೂಡ ಇದ್ರು. ಆದ್ರೆ ಮೋದಿಜಿಯವರು ಬರೇ ಭಾರತದ ಮಕ್ಕಳನ್ನ ಕರ್ಕೊಂಡ್ ಬರ್ರಿ ಅಂತ ಹೇಳಿಲ್ಲ, ಎಲ್ಲಾ ದೇಶದ ಮಕ್ಕಳನ್ನ ಕರ್ಕೊಂಡ್ ಬರ್ರಿ, ಇಲ್ಲಿಂದ ಅವ್ರವ್ರ ದೇಶಕ್ಕೆ ಹೋಗುವಂತ ಕಾರ್ಯ ಮಾಡೋಣ ಅಂತ ಹೇಳಿದ್ರು. ಅದರಲ್ಲಿ ಎಷ್ಟೋ ಪಾಕಿಸ್ತಾನದ ಮಕ್ಕಳು ಕೂಡ ಇದ್ರು, ಅವ್ರ ಕೈಯಲ್ಲೂ ಕೂಡ ತಿರಂಗ ಇತ್ತು, ಅವ್ರ ಬಾಯಲ್ಲೂ ಕೂಡ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಕ್ಕಂತ ಒಂದು ಧ್ವನಿ ಇತ್ತು. ಎಷ್ಟ್ ಹೇಳಿದ್ರು ಕಡಿಮೆ ಅದರ. ರೈತರಿಗೋಸ್ಕರ ಕಿಸಾನ್ ಸಮ್ಮಾನ್ ಯೋಜನೆ, ಮಹಿಳೆಯರಿಗೋಸ್ಕರ ಮನೆಯಲ್ಲಿ ಉದ್ಯೋಗ ಮಾಡೋದಕ್ಕೆ ಪ್ರಧಾನಮಂತ್ರಿ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಯೂನಿಟ್. ಯುವಕರು ಅಣ್ಣಾರು ಹೇಳಿದ್ರ, ಅಣ್ಣ ಸಾಹೇಬ್ರು ಹೇಳಿದ್ರಲ್ಲ, ಮಕ್ಕಳಿಗೆ ನೌಕರಿ ಬೇಕು ಅಂತ ಹಿಂಗ ಮಾಡಬಾರ್ದು, ನಮ್ಮ ಮಕ್ಕಳು ಬೇರೆಯವ್ರ ಹತ್ರ ಕೈ ಚಾಚಬಾರ್ದು, ನಮ್ಮ ಮಕ್ಕಳು ಹಿಂಗ ಉದ್ಯೋಗ ಮಾಡ್ಬೇಕಲ್ಲ, ನಾಲ್ಕು ಮಂದಿಗೆ ಉದ್ಯೋಗ ಕೊಡು ಹಂಗ ನಮ್ಮ ಮಕ್ಕಳು ತಯಾರಾಗ್ಬೇಕು ಅಂತಂದ್ರ ಅದಕ್ಕೆ ಮೋದಿಜಿ ಅವರ ಯೋಜನೆಗಳು ಸಾಕ್ಷಿ. ನೀವು ನಮ್ ನಿಪ್ಪಾಣಿ ಒಳಗ ನೋಡ್ಬೋದು, ನೀವು ನಮ್ಮಲ್ಲಿ ಯುವಕರು ಇರ್ಬೋದು, ಅನೇಕ ಹೆಣ್ಮಕ್ಳು, ರೈತ ಹೆಣ್ಣು ಮಕ್ಕಳು, ಅವ್ರ ಮನೆಯಲ್ಲಿ ಸುಮಾರು ಒಂದು ಲಕ್ಷದಿಂದ ಮೂವತ್ತು ಲಕ್ಷದವರೆಗೆ ನಮ್ಮಲ್ಲಿ ಸಬ್ಸಿಡಿ ಲೋನ್ಗಳನ್ನ ತಗೊಂಡು ಇವತ್ತು ಉದ್ಯೋಗ ಮಾಡಕತ್ತಾರ. ನಿಮಗ ಆಶ್ಚರ್ಯ ಅನಿಸ್ಬೋದು, ಕೊಂಗಳೋಲಿ ಕೊಂಗನೋಳಿ ಅಂತ ಊರೈತಿ, ಅಲ್ಲಿ ಪ್ರಿಯಾಂಕಾ ಅನ್ನುವಂತ ಒಬ್ಬ ಹೆಣ್ಮಗಳು ಬಿಸ್ಕಿಟ್ ಮಾಡೋದ್ ಕಲ್ತಿದ್ಲು. ಇದು ಒಂದು ಉದಾಹರಣೆ ಹೇಳಿ ನಾನು ಮುಗಿಸ್ತೇನೆ. ಬಿಸ್ಕಿಟ್ ಮಾಡೋಕ್ ಕಲ್ತಿದ್ಲು, ಇಲ್ಲಿ ಮದ್ವೆ ಆಗಿ ಬಂದ್ಲು, ಇಪ್ಪತ್ ಸಾವಿರ ರೂಪಾಯಿದ್ ಒಂದು ಮಷಿನ್ ತಂದ್ಲು, ಬಿಸ್ಕಿಟ್ ಮಾಡಕ್ ಶುರು ಮಾಡಿದ್ಲು. ಆಕಿ ವ್ಯಾಪಾರ ಹೆಚ್ಚಾಯ್ತು, ಇನ್ನ ಅದನ್ನ ಬೆಳೆಸ್ಬೇಕಿತ್ತು. ಅವಾಗ ಆಕಿ ನನ್ ಕಡೆ ಬಂದು ಹೇಳಿದ್ಲು, ವೈನಿ ನನ್ಗೊಂದ್ ಹತ್ತು ಲಕ್ಷ ರೂಪಾಯಿ ಬೇಕಾಗೈತಿ, ನಾನ್ ಬಿಸ್ಕಿಟ್ ಮಷಿನ್ ತಗೊಳಕಿದ್ದೇನೆ ಅಂತ ಹೇಳಿ. ಅವಾಗ ನಾನು ಅಣ್ಣ ಸಾಹೇಬ್ರ ಜೊತೆ ಚರ್ಚೆ ಮಾಡಿದೆ. ಅವಾಗ ಒಬ್ಬ ಒಳ್ಳೆ ಅಧಿಕಾರಿ ನಮಗ್ ಪರಿಚಯ ಆದ್ರು. ಆ ಅಧಿಕಾರಿಗಳು ಸ್ಕೀಮ್ ಹೇಳಿದ್ರು. ಅವಾಗ ನಾವು ಅವರಿಗೆ ಪ್ರಧಾನಮಂತ್ರಿ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ನಲ್ಲಿ ಪ್ರಧಾನಮಂತ್ರಿಗಳು ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿನಲ್ಲಿ ಮಷಿನ್ಗಳನ್ನ ಕೊಡಕ್ ಕೊಡ್ತಿದ್ರು. ಅವಾಗ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಭಾಜ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇತ್ತು. ನಮ್ಮ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಸರ್ಕಾರ ಹದಿನೈದು ಪರ್ಸೆಂಟ್ ಅದಕ್ಕೆ ರಾಜ್ಯ ಸರ್ಕಾರದ ಸಬ್ಸಿಡಿಯನ್ನ ಕೊಡ್ತಿತ್ತು. ಟೋಟಲ್ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇತ್ತು. ಆ ಹೆಣ್ಮಗಳಿಗೆ ಹತ್ತು ಸಾವಿರ ಹತ್ತು ಲಕ್ಷ ರೂಪಾಯಿ ನಾವು ಸಬ್ಸಿಡಿ ಲೋನ್ ಅನ್ನ ಮಾಡಿಕೊಟ್ವಿ. ಐದು ಲಕ್ಷ ಸಬ್ಸಿಡಿ ಆಯ್ತು. ಅವಳಿಗೆ ಟ್ರೈನಿಂಗ್ ಕೊಟ್ವಿ, ಅವಳಿಗೆ ಮಷಿನ್ ತಂದು ಕೊಟ್ವಿ, ಅವಳಿಗೆ ಸಬ್ಸಿಡಿಯನ್ನ ಮಂಜೂರು ಮಾಡಿದ್ವಿ. ನಿಮಗ ಆಶ್ಚರ್ಯ ಅನಿಸ್ಬೋದು, ಹತ್ತು ಲಕ್ಷದಲ್ಲಿ ಫ್ಯಾಕ್ಟರಿ ಹಾಕಿದಂತ ಹೆಣ್ಮಗಳು ಇವತ್ತು ಮೂವತ್ತು ಲಕ್ಷ ಮತ್ತೆ ತಗೊಂಡ್ರು. ಮೂವತ್ತು ಲಕ್ಷ ರೂಪಾಯಿ ತಗೊಂಡು ಇಪ್ಪತ್ತು ಒಂದು ವೆರೈಟಿ ಬಿಸ್ಕೆಟ್ಗಳನ್ನ ಮಾಡ್ತಾಳ. ಈ ಕಡೆ ಬೆಂಗಳೂರಿಂದ ಹಿಡ್ಕೊಂಡು ಈ ಕಡೆ ಮುಂಬೈ ತನಕ ಆಕಿ ಬಿಸ್ಕೆಟ್ ಇಷ್ಟು ಫೇಮಸ್ ಆಗ್ಯಾವಂದ್ರ ಅದ್ಭುತವಾಗಿ ಕೆಲಸ ಅವ್ರು ಮಾಡ್ತಾರೆ. ನನ್ನ ನಿಪ್ಪಾಣಿಯಲ್ಲಿರ್ತಕ್ಕಂಥ ಯುವಕರು ಕರದಂಟು ಫ್ಯಾಕ್ಟರಿ ಹಾಕಿದ್ರು.
ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡ್ರು, ಕರ್ದಂಟ ಫ್ಯಾಕ್ಟರಿ ಹಾಕಿದ್ರು. ಅದು ಕೂಡ ಬಹಳಷ್ಟು ಒಳ್ಳೆ ರೀತಿಯಿಂದ ನಡೀತದ. ಉದ್ಯೋಗ ಕೊಡಂಗಿಲ್ಲ, ಮೋದಿಜಿಯವರು ಬಂದಾಗಿಂದ ಏನೂ ಆಗಿಲ್ಲ ಅನ್ನುವಂಥದ್ದು ಎಲ್ಲ ಸುಳ್ಳು. ಅದನ್ನ ಮಾಡಿ ತೋರಿಸಿದಂತ ಅನೇಕ ಉದಾಹರಣೆಗಳದಾವ. ಮತ್ತು ಅದಕ್ಕೋಸ್ಕರ ಈ ಒಂದು ದೇಶದ ಸುರಕ್ಷತೆ, ರೈತರಿಗೆ ಸನ್ಮಾನ, ರೈತರಿಗೆ ಬಲಪಡಿಸುವಂಥದ್ದು, ಅದೇ ರೀತಿ ಮಹಿಳೆಯರಿಗೆ ಉದ್ಯೋಗವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಯುವಕರಿಗೆ ಉದ್ಯೋಗ ನಿರ್ಮಾಣ ಮಾಡ್ತಕ್ಕಂಥದ್ದು, ಶಿಕ್ಷಣಕ್ಕೆ ಮಹತ್ವವನ್ನ ಕೊಟ್ಟಿರುವಂಥದ್ದು, ಇದು ಎಲ್ಲಾನು ಉಜ್ವಲ ಗ್ಯಾಸ್ ಕೊಟ್ಟಿರುವಂಥದ್ದು, ಒಂದು ಎರಡು ಎಷ್ಟಂತ ಹೇಳ್ಬೇಕಂದ್ರೂ ಅಷ್ಟು ಕಡಿಮೆ. ನಮ್ಮ ಐದ್ನೂರು ವರ್ಷದ ನಮ್ಮ ಕನಸು ರಾಮಲಲ್ಲಾನ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ಬೇಕು ಅನ್ನೋದು. ಒಂದು ಗುಡಿಸಿನಲ್ಲಿ ಇರ್ತಕ್ಕಂಥ ರಾಮ ಮಂದಿರ ಇವತ್ತು ಭವ್ಯವಾಗಿ ರಾಷ್ಟ್ರ ಮಂದಿರವಾಗಿ ಇವತ್ತು ಅಯೋಧ್ಯೆಯಲ್ಲಿ ಆಗಿರುವಂಥದ್ದು ನಾವು ನೀವೆಲ್ಲರೂ ಕೂಡ ನೋಡಿದೀವಿ. ಹಾಗಾಗಿ ಮೋದಿಜಿಯವರ ಇಂಥ ಒಂದು ಕಾರ್ಯ. ಮತ್ತು ಅಣ್ಣಾ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ನಿಮ್ಮ ನಿಮ್ಮ ಮನೆ ಮಗನ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಅವರು ಕೂಡ ಒಂದು ಸಂಸ್ಥೆ ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಅಧಿಕಾರ ಇಲ್ದಿದ್ದಾಗ ಸಹಿತ ಸಹಕಾರ ಕ್ಷೇತ್ರದಿಂದ ಸುಮಾರು ನಮ್ಮ ಜೊಲ್ಲೆ ಗ್ರೂಪ್ನಲ್ಲಿ ಮೂರರಿಂದ ಮೂರುವರೆ ಸಾವಿರ ಜನರಿಗೆ ಉದ್ಯೋಗ ಕೊಡುವಂತಹ ಒಂದು ವ್ಯವಸ್ಥೆ ಅಣ್ಣಾ ಸಾಹೇಬರು ಮಾಡಿರೋದು ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ಅಲ್ಲಿ ಮೂರುವರೆ ಸಾವಿರ ಇರ್ತಕ್ಕಂತ ನಮ್ಮಲ್ಲಿ ಸಿಬ್ಬಂದಿ ಅವ್ರು ಯಾರು ಬೆಂಗಳೂರದವ್ರು ಇಲ್ಲ, ಬೆಳಗಾವದವ್ರಿಲ್ಲ, ಕೋಲ್ಹಾಪುರದವ್ರಿಲ್ಲ, ಎಲ್ಲರೂ ಕೂಡ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಯುವಕ ಯುವತಿಯರಿಗೇನೆ ಒಂದು ಕೆಲಸ ಕೊಡುವಂತಹ ಒಂದು ಕಾರ್ಯ ಇವತ್ತು ಆಗಿದೆ. ಅದನ್ನೆಲ್ಲ ನೋಡಿದಿರಿ. ನಮ್ಮ ದೇಶೀಯ ಕ್ರೀಡೆಗಳು ಉಳಿಬೇಕು, ನಮ್ಮ ಮಕ್ಕಳಿಗೆ ಅದು ಪರಿಚಯ ಆಗ್ಬೇಕು. ಛತ್ರಪತಿ ಶಿವಾಜಿ ಮಹಾರಾಜರ ನಾಟಕ, ಕಿತ್ತೂರು ಚೆನ್ನಮ್ಮನ ನಾಟಕ, ಅದರ ಜೊತೆಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಬಿಂಬಿಸುವಂತ ನಾಟಕ, ಇದನ್ನೆಲ್ಲಾನು ಕೂಡ ಎಲ್ಲ ಕಡೆ ತೋರಿಸುವಂತ ಉದ್ದೇಶ ಏನು ಅಂತಂದ್ರ ನಮ್ಮ ದೇಶಕ್ಕೋಸ್ಕರ ತ್ಯಾಗ ಮಾಡಿದಂತ, ಬಲಿದಾನ ಮಾಡಿದಂತ ಅಂಥ ಪುರುಷರ, ಅಂತಹ ಮಹಾತ್ಮರ ಒಂದು ಪರಿಚಯ ಆ ನಾಟಕದ ಮುಖಾಂತರ ನಮ್ಮ ಯುವ ಪೀಳಿಗೆಗೆ ಕೊಟ್ಟಾಗ ಅದು ಬಹಳಷ್ಟು ಮನಸ್ಸಿನಲ್ಲಿ ಅದು ಮುಟ್ಟುವಂಥದ್ದಾಗ್ತದೆ. ನಮ್ಮ ಹುಡುಗರು ಕೂಡ ಸುಸಂಸ್ಕೃತರಾಗ್ಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ಅಣ್ಣಾ ಸಾಹೇಬರು ಕೂಡ ಮಾಡಿದಾರ, ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ಹಾಗಾಗಿ ಇವತ್ತು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಏನ್ ಗ್ಯಾರಂಟಿ ರೀ, ಏನ್ ಕಾರ ಆ ನಷ್ಟ ಆಗಾಕತ್ತೈತಿ ನಿಮ್ಗೆಲ್ಲರಿಗೂ ಗೊತ್ತೇ. ನಮ್ ಸರ್ಕಾರ ಇದ್ದಾಗ ಮೋದಿಜಿಯವರು ಆರ್ ಸಾವಿರ ರೂಪಾಯಿ ಜೋಡಿ, ನಮ್ಮ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ಹಾಕ್ತಿದ್ರು. ನಿಮ್ಗೆಲ್ರಿಗೂ ವರ್ಷಕ್ಕ ಹತ್ತು ಸಾವಿರ ಬರ್ತಿತ್ತು, ಆದ್ರೆ ಇವತ್ತು ನಾಲ್ಕು ಸಾವಿರ ಬಂದ್ ಮಾಡಿದ್ರು. ಇವತ್ತು ನಮ್ಮ ರೈತ ಮಕ್ಕಳು ಕೂಡ ಶಾಣ ಇರ್ತಾರ, ಅವರು ಇಂಜಿನಿಯರ್ ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ಅವರಿಗೆ ರೈತ ವಿದ್ಯಾನಿಧಿ ಅಂತ ನಮ್ಮ ಸರ್ಕಾರ ಪ್ರಾರಂಭ ಮಾಡಿದ್ರು. ಆ ರೈತ ವಿದ್ಯಾನಿಧಿ ಕೂಡ ಇವತ್ತಿನ ಸರ್ಕಾರ ಬಂದ್ ಮಾಡಿದ್ರು. ಆ ನಾಲ್ಕು ಸಾವಿರ ರೂಪಾಯಿನ ಕಿತ್ಕೊಂಡ್ರು, ನಮ್ಮ ಮಕ್ಕಳು ಶಾನೆ ಆಗ್ಬೇಕಂತ ಶಿಕ್ಷಣಕ್ಕೆ ಕೊಟ್ಟಿದ್ದನ್ನ ಕಿತ್ಕೊಂಡ್ರು. ಆ ಲೈಟ್ ಬಿಲ್ ಕಡಿಮೆ ಮಾಡ್ತೇನೆ, ಫ್ರೀ ಮಾಡ್ತೇನೆ ಅಂದ್ರು ಎಷ್ಟೋ ಲೈಟ್ ಬಿಲ್ ಇವತ್ತು ಹೆಚ್ಚಾಗಿರೋದ್ರಿಂದ ಎಷ್ಟೋ ಸಣ್ಣ ಸಣ್ಣ ಉದ್ಯೋಗಗಳು ಇವತ್ತು ಮುಚ್ಚುವಂತ ಪಾಳಿ ಬಂದೈತಿ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ನಾನು ಒಂದೇ ಕಳಕಳಿ ಮಾಡ್ತೇನೆ. ಇದು ಪೂಜಾರಿ ಅಣ್ಣವ್ರು ಹೇಳಿದಾಗ ಪಂಚಾಯತಿ ಇಲೆಕ್ಷನ್ ಅಲ್ಲ, ಜಡ್ ಪಿ ಇಲೆಕ್ಷನ್ ಅಲ್ಲ, ಟಿ ಪಿ ಇಲೆಕ್ಷನ್ ಅಲ್ಲ, ಇದು ನಮ್ಮ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂತ ಒಂದು ಇಲೆಕ್ಷನ್. ಹಾಗಾಗಿ ಮೋದಿಜಿ ಅವ್ರಿಗೆ ನಾವು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಮತ್ತು ಇಲ್ಲಿ ಮೋದಿಜಿ ಅವ್ರನ್ನ ಕೈ ಬಲಪಡಿಸ್ಬೇಕು ಅಂದ್ರೆ ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಕಮಲದ ಗುರುತಿನ ಮುಂದಿನ ಬಟನ್ ಅನ್ನ ಒತ್ತಿ, ನೀವಂತೂ ಎಲ್ಲಾರು ಹಾಕೇ ಹಾಕ್ತೀರ, ನಮ್ಗೆಲ್ಲ ಗೊತ್ತೇ. ಆದ್ರೆ ನೀವು ಒಬ್ಬೊಬ್ಬರು ಹತ್ತತ್ತು ಮಂದಿನ ತಗೊಂಡ್ ಬರುವಂತ ವ್ಯವಸ್ಥೆ ಆಗ್ಬೇಕು. ಕಮಲ ಚಿಹ್ನದ ಮುಂದಿನ ಗುಂಡಿಯನ್ನ ಒತ್ತಿ ನೀವು ಬಹಳಷ್ಟು ನಿಮ್ಮ ಅಮೂಲ್ಯವಾದ ಮತಗಳನ್ನ ಅಣ್ಣಾ ಸಾಹೇಬ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಂಡು, ನಾನು ಮುಂದೆ ಕೂಡ ಅವ್ರು ಹೇಳಿದ್ರು ಐದು ವರ್ಷ ನಿಮ್ ಸೇವೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ಹೇಳಿ, ಆ ರೀತಿ ಅವರಿಗೆ ಸೇವೆ ಮಾಡುವಂತ ಒಂದು ಅವಕಾಶವನ್ನ ತಾವೆಲ್ಲರೂ ಕೊಡ್ಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಜೊಲ್ಲೆ ಗ್ರೂಪಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿದರು. ಜೊಲ್ಲೆ ಅನ್ನ ರೈತರಿಗೆಲ್ಲ ಕಾವಲು ಕರುನಾಡು ಜೊಲ್ಲೆನ ರೈತರ ತಳೆದಿರೋ ನಂಬಿಕೆ ಉಳಿಸುವ ಅಣ್ಣ. ಬಿಜೆಪಿಗೆ ಏಕನಿಷ್ಠ ಜೊಲ್ಲೆ ಅಣ್ಣ ಹಾಡು ಸ್ವಲ್ಪ ಎಲ್ಲದಕ್ಕೂ ಪರಿಹಾರ, ಶಿಕ್ಷಣದ ಪ್ರಸಾರ, ಕ್ರೀಡೆ ಅಣ್ಣ ಜೊಲ್ಲೆ ಅಣ್ಣಾಜಿ, ರೈತರ ಭಾಗ್ಯದ ದಾನಕ್ಕೆ ಜೊಲ್ಲೆ ಜೀವ ಜೀವನ ಕೈ ಜೋಡಿಸಿ ಜಯ ಸಾಧಿಸಿ. ಬಾಂಧವರ ಬದುಕಿನಲ್ಲಿ ಊರಿನ ಹಬ್ಬದಲ್ಲಿ ಒಂದಾಗಿ ಕೆಲಸ ಮಾಡೋ ಮಹಿಳಾ ಕರ್ಣ ಈ ಸಿಂಹ ಅಣ್ಣ ವೀರಾಧಿ ವೀರ ಅಣ್ಣ ಅಣ್ಣ ಉದಾರ ಜನ ಹಿತಕಾರಿ ಮಾತಿಗೆ ತಪ್ಪಲಾದ ನಂಬಿಕೆ ಉಳಿಸಿ. ಬಿಜೆಪಿಗೆ ಏಕನಿಷ್ಠ ಜೊಲ್ಲೆ ಅಣ್ಣ ಹಾಡು ಸ್ವಲ್ಪ ಎಲ್ಲದಕ್ಕೂ ಪರಿಹಾರ, ಶಿಕ್ಷಣದ ಪ್ರಸಾರ, ಕ್ರೀಡೆಗಿಲ್ಲಿ ಸನ್ಮಾನ, ಕ್ರಾಂತಿಯಿಂದ ತಂದು ಶಾಂತಿ, ದರ್ಬಾರು ಅಣ್ಣವ್ರದು ಸ್ವಾಭಿಮಾನಿ ಜೊಲ್ಲೆ ಅಣ್ಣ, ರಾಷ್ಟ್ರ ಕಾರ್ಯ ಇವರ ಗುರಿ, ಸರ್ವಧರ್ಮ ಸಮಭಾವ, ವಿಶ್ವ.